ದೇಹ ಸೇರಿದಳು. ಉಸಿರಾಟಕ್ಕೆ ವಿಷವಾಗುತ್ತ ನನ್ನ ಜೀವ ಹೀರಿದಳು. ಆಹಾ ಆಹಾ ಆಹಾ.
Wine is better than whiskey, but not equal to this country, Sara. ಈ ಕಲಿಯುಗದ ಒಳಗ ಈ ಶರೀರಕ್ಕಿಂತ ಮೀಗಿಲ್ಲಾದ ವಸ್ತುನ ಇಲ್ಲ. ಹಿಂದಿನ ಕಾಲದಾಗ ದೇವಾನು ದೇವತೆಗಳ ಸಮುದ್ರ ಕಡದ್ರಂತಲ, ಆವಾಗ ಹುಟ್ಟುಕೊಂಡು ಬಿಟ್ರು ನೋಡ್ರಿ ಸುರಾದೇವರು. ಸ್ವಾತಂತ್ರ್ಯ ಸಿಕ್ಕಿದಾಗಿನಿಂದಲೂ ಇಲ್ಲಿ ತನಕ ಯಾವುದೇ ಸರ್ಕಾರ ಬಂದ್ರು ಭಾಳ ಅಂದ್ರೆ ಭಾಳ ಪುಣ್ಯದ ಕೆಲಸ ಮಾಡಾಕತ್ಯಾವ ಬಾ. ಹಿಂಗಾಗಿ ಈ ತಾಯಿಗೆ ಭಕ್ತರ ಸಂಖ್ಯೆ ಭಾಳ ದೊಡ್ಡದೈತಿ. ನಾನಂತೂ ಈ ತಾಯಿಯ ಬಲಗೈ ಬಂಟ ಅಂದ ಮ್ಯಾಲ ಕೇಳೋದೇನೈತಿ, ನನ್ನ ಇಡೀ ಜೀವನಾನ ತಾಯಿ ತಾಯಿ ಅರ್ಪಿಸಿಬಿಟ್ಟನ. ದಿಲೀಪ್ನಿಂದ ಬಂದ್ ವರದಕ್ಷಿಣೆಯಾಗಿ ಬಂದ ಹತ್ತು ಲಕ್ಷ ರೂಪಾಯಿ ಒಂದು ತಿಂಗಳದಾಗ ಜಳ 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 ಆಗಿ ಹೋತು.
ಇನ್ನ ಈ ತಾಯಿ ಸಂಪಾದನೆಗೆ ಏನು ಮಾಡಬೇಕು? ಛೆ, ನನಗಂತೂ ಏನೂ ತಿಳಿಯವಲ್ದಂಗಾಗ್ಯದ. ಮನ್ಯಾಗ ನೋಡ್ತೀಯ, ನನ್ನ ಹೆಂಡ್ತಿ ರೀ ರೀ ಸೆರೆ ಕುಡಿಬ್ಯಾಡ್ರಿ, ಬಿಟ್ಟು ಬಿಡ್ರಿ ಅಂತ ದಿನ ದುಂಬಾಲ್ ಬಿದ್ದಿರ್ತಾವ. ಆದ್ರ ನಾನಂತೂ ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ, ನಿನ್ನ ಬಿಡ್ತನಲ್ಲ, ಈ ತಾಯಿನ ಬಿಡಂಗಿಲ್ಲ ಅಂತ ಹೇಳಿ. ಜೈ ಜೈ ಸಿಂಧಿ ಶರಾಯ್ಕಿ ಜೈ.
ಸ್ವಾಮಿ,
ಈ- ಈ- ಯಾರು? ಶಶಿ, ಎಲ್ಲಿ ಹೋಗಿದ್ದೆ?
ಆ ಜಗನ್ಮಾತೆ ದೇವಸ್ಥಾನಕ್ಕೆ ಹೋಗಿದ್ದೆ.
ಅಲ್ಲಿಗೆ ಯಾಕೆ ಹೋಗಿದ್ದೆ?
ಈ ನಿಮ್ಮ ದುಶ್ಚಟಗಳನ್ನ ಅಳೆದು ಸನ್ಮಾರ್ಗನಾಗಿ ಮಾಡುವಂತ ದೇವ್ರ ಹತ್ರ ಬೇಡ್ಕೊಂಡ್ ಬರಕ್ ಹೋಗಿದ್ದೆ.
ಲೇ! ನನ್ನ ಕೆಟ್ಟ ಚಟಗಳನ್ನು ಹೋಗಲಾಡಿಸಿ ನನ್ನನ್ನು ಒಳ್ಳೆಯವನನ್ನ ಮಾಡುವ ಶಕ್ತಿ ಆ ನಿನ್ನ ಕಲ್ಲು ದೇವ್ರಿಗೆ ಐತೇನಲ್ಲೇ? ಗಯ್ಯಾಳಿ ಎಳೆ ಗಯ್ಯಾಳಿ.
ಆದಿಶಕ್ತಿಗೆ ಅಸಾಧ್ಯವಾದದ್ದು ಯಾವುದಿದೆ ಈ ಪ್ರಪಂಚದಲ್ಲಿ? ಪ್ರತಿಯೊಂದು ವಸ್ತು ಚಲಿಸಬೇಕಾದ್ರೆ ಆ ದೇವಿಯ ಪ್ರೇರಣೆ ಶಕ್ತಿಯೇ ಕಾರಣ. ಅಂದಾಗ ನಿಮ್ಮ ಕುಡಿತ ಚಟ ಬಿಡಿಸೋದು ಎಷ್ಟರ ಮಾತು. ಅಂದಾಗ ನೀವು ಮೂರು ದಿನ ಆಯ್ತು ಮನೆಗೆ ಬಂದಿಲ್ವಲ್ಲ?
ಬಾ. ಈ ಸುರದೇವಿಯ ತೀರ್ಥಕ್ಕಿಂತ ಈ ಕಲ್ಲು ದೇವರ ಕಾಲು ಹುಡಿ ನೀರನ್ನ ಹೆಚ್ಚಾತನ್ಲೇ. ಏ, ಹಾಗಲ್ಲ, ನನಗ ಎದುರು ಉತ್ತರ ಕೊಡ್ತನ್ಲೇ.
ಅಲ್ಲರಿ, ನೀವು ಮೂರು ದಿನ ಆಯ್ತು ಮನೆಗೆ ಬಂದಿಲ್ವಲ್ಲ?
ಏ, ಯಾಕ ಯಾಕ ಯಾಕೆ ಬರುದು ನೋಡ, ಇನ್ನೂ ಒಂದು ವಾರ ಬರಂಗಿಲ್ಲ.
ಅಲ್ಲರಿ, ಮನೆಯಲ್ಲಿ ಅಡುಗೆ ಮಾಡೋದಕ್ಕೆ ಅಕ್ಕಿ ಸಹಿತ ಇಲ್ಲ. ಇದೇ ಸುಖ ಅನುಭವಿಸಲಂದೆ ನನ್ನ ಅಣ್ಣಂದಿರು ನಿಮಗೆ ದಾರಿ ಎರೆದು ಕೊಟ್ರ?
ಲೇ ಶಶಿ, ನೋಡು, ನಿಮ್ಮ ಅಣ್ಣನಿಗೆ ನಾಯನ ಮದುವೆ ಮಾಡಿ ಕೊಡಂತ ಕೇಳೇನ. ಅವನಾಗೆ ಬಂದು ನನ್ನ ಕೈ ಕಾಲು ಹಿಡಿದಾಗ ನನ್ನ ಕುತ್ತಿಗೆ ತಾಳಿ ಬೇಕದನ್ನ ನೋಡು. ನಿನ್ನ ಈ ತಾಯಿತ ಚಿಂತೆ ಮಾಡುವಷ್ಟು ನನಗೆ ಪುರ್ಸೊತ್ತಿಲ್ಲ. ಯಾಕಂದ್ರ ನಮ್ಮ ಸದ್ಯ ಬಾಟ್ಲೆ ಕಾಲ ಆಗ್ಯದ. ನನಗ ರೊಕ್ಕ ಬೇಕು. ಸಸಿ ಸಸಿ ಶಶಿ ಶಶಿ ಶಶಿ, ನೀನಂದ್ರ ನನಗ ಬಹಳ ಖುಷಿ, ನೀನಂದ್ರ ನನಗ ಬಹಳ ಖುಷಿ. ಎಂದ ನೋಡಿದರು ಸ್ವಚ್ಛನ ಕಣ್ಣ, ನಿನ್ನ ಮನಸ್ಸೆಂಬುದು ಬೆಳ್ಳಕ್ಕಿ ಬಣ್ಣ. ಏನನ್ನ ಶಶಿ ಮೆಚ್ಚಿನ ಇದಕ್ಕ ಕುಂತಿ ಬಿಟ್ಟಿಲೆ ನನ್ನೆದಿ ಸಸಿ ಬಾಲೇಲೆ ನೋಡು, ನನಗ ರೊಕ್ಕ ಬೇಕು. ಈ ಈ ನಿನ್ನ ಬಂಡವಾಳ ಬಿಚ್ಚಿಕೊಡ್ಲ.
ನೀವು ಸನ್ಮಾರ್ಗದಲ್ಲಿ ಸಾಗುತ್ತಿದ್ದರೆ ನಿಮಗಾಗಿ ನನ್ನ ಮಾಂಗಲ್ಯವನ್ನೇ ಬಿಚ್ಚಿಕೊಡ್ತಾ ಇದ್ದೆ.
ಬಿಚ್ಚಿಕೊಡ, ನನಗೇನು ಅದಕ್ಕೂ ಸಾಕಷ್ಟು ಬಾಟ್ಲೆ ಬರ್ತಾವ.
ನಾನು ಇದನ್ನು ಬಿಚ್ಚಿಕೊಟ್ರೆ ನೀವು ಒಳ್ಳೆ ದಾರಿಗೆ ಬರುವ ಮನುಷ್ಯ ಅಲ್ಲ ಅಂತ ಕಾಣುತ್ತೆ. ನಾನೇ ಬಿಚ್ಚಿಕೊಟ್ಟು ನನ್ನ ಕಾಲಲ್ಲಿ ಮುಳು ಮುಚ್ಕೊಳ್ಳೋ ಕೆಲಸ ನಾನ್ ಮಾಡ್ಲಾ?
ಲೇ, ನನಗ ಎದುರು ವಾದಿಸ್ತಿಲ್ಲ, ಎದುರುತ್ರ ಕೊಟ್ರ ನಿನ್ನ ಮೈ ಮೆತ್ತಗಾಕೈತಿ ನೋಡ.
ಬೇಡಿ ಸ್ವಾಮಿ. ಓಲೆ, ಈ ಓಲೆ ನನ್ನ ಗೆಳತಿ ನನಗೋಸ್ಕರ ಪ್ರೀತಿಯಿಂದ ಕೊಟ್ಟಿದ್ದಾಳೆ. ಇವನ್ ಮಾತ್ರ ನಾನು ಕೊಡಲ್ಲ.
ಎಲ್ಲ ಇವಳ ನಾನು ಪ್ರೀತಿಯಿಂದನ ಕೇಳಕತ್ತನ್ಲೆ,
ಇಲ್ಲ ರೀ, ಇವನ್ ಮಾತ್ರ ನಾನು ಕೊಡಲ್ಲ.
ಸುಮ್ಮನೆ ಬಿಚ್ಚಿಕೊಡ್ಲ. ಓ ನನ್ನ ಮಲ್ಲಿಗೆ, ಕೊಡಲೇನು ಮುತ್ತೊಂದು ಮೆಲ್ಲಗೆ ಈ ನಿನ್ನ ಮೆತ್ತನೆಯ ಕೆನ್ನೆಗೆ. ಲೇ ಚಿನ್ನ, ನನ್ನ ರನ್ನ ಬಿಚ್ಚಿ ಕೊಡಲೆ, ನನ್ನ ತಲೆ ತಿರುಗುತ್ತದಂಗ ಆಗ್ತತಿ.
ಈ ಬಾಳಲಿ.
ಹೋಗದು ಬಿಟ್ಟು ಇಲ್ಲೇ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿದೆ. ಓ, ಅನುದಿನವೂ ಸಂತೋಷವ ಹುಡುಕುತ್ತಲೇ ನಾಸೋತೇನೆ, ಬದುಕೆಲ್ಲಿದೆ ಈ ಮೌನವೇ.
ಪಾಪ ಅಲ್ರಿ, ಎಂಥ ಹುಡುಗಿನ ಎಂಥ ಕುಡ್ಕ ಕೊಟ್ಟಾರ ನೋಡ್ರಿ ಅಂತೀನಿ. ಹಿರಿಯ, ಏ ಹಿರಿಯ, ಏನವ ನಿನಗೆ ತಂದೆ ತಾಯಿ ಯಾರಿಲ್ಲೇನವ?
ಎಲ್ಲರೂ ಇದ್ದಾರವ್ವ.
ಅಲ್ರಿ, ಎಲ್ಲ ಇದ್ರುನು ಅಲ್ಲ ಒಂದಿನ ನಿನ್ನ ಕಷ್ಟ ಸುಖ ಕೇಳಬಾರ್ದೇನವ? ಅವ್ರೆಂತ ತಂದೆ ತಾಯಿ ಅಂತೀನಿ.
ದಯವಿಟ್ಟು ನನ್ನ ತಂದೆ ತಾಯಿಗೆ ಏನನ್ಬೇಡಿ, ಯಾಕೆಂದ್ರೆ ನನ್ನ ಗೋಳಿನ ಕತೆ ನನ್ನ ತಂದೆ ತಾಯಿಗಳೆಲ್ಲಷ್ಟು ಗೊತ್ತಿಲ್ಲ ತಾಯಿ.
ಯವ್ವ, ನೀ ನೋಡಿದ್ರ ಓದಿರೋರ್ ಗತಿ ಕಾಣಕತ್ತಿ. ಅಲ್ಲ, ಒಂದು ಪತ್ರ ಗೀಚ್ ಹಾಕ್ಬಾರ್ದೇನೇವ ನಿಮ್ಮ ಅವ್ವಗ ನಿಮ್ಮ ಅಪ್ಪಗ ಅಂತೀನಿ. ಯಾಕಂದಿ ನಿಮ್ಮ ಅಣ್ಣ ನಿಮ್ಮಪ್ಪ ಬಂದು ನಿನ್ನ ಗಂಡಗ್ ಸರಿಯಾಗಿ ಚಿಮರ್ ಹಾಕಿ ಕಳ್ಸಿದ್ರ ಯವ್ವ.
ಇಲ್ಲವ್ವ, ನೀನು ಹೇಳೋದೆಲ್ಲ ನಿಜ ತಾಯಿ. ಆದ್ರೆ ಮೂರು ದಿನ ಆಯ್ತು ಒಂದು ತುತ್ತನ್ನ ಕೂಡ ಕಂಡಿಲ್ಲ ನಾನು. ಈಗ ಊರಿಗೆ ಹೋಗಲು ದುಡ್ಡೆಲ್ಲಿಂದ ತರ್ಲವ್ವ?
ಅಲ್ಲ ರಂಗೇಗೌಡ್ರು ಎಂತ ಕೆಟ್ಟವ್ರು ಅಂತೀನಿ. ಪಾಪ ಹುಡುಗಿ ಕೈಯಾಗ ಒಂದ್ ಎರಡು ರೂಪಾಯಿ ಕೊಟ್ಟು ಕಳಿಸ್ಬಾರ್ದ, ಊರಿಗೆರ ಹೊಕ್ಕಿತ್ತದ.
ಅಲ್ಲ ಮಾಳು, ಚಂಚಾರ ಕುಡಿಯಾಕ ರೊಕ್ಕ ಕೊಟ್ಟದ್ದು ಅವಂಗ ಸಾಲುದಿಲ್ಲ. ಈಕಿ ಕೈಯಾಗ ಯಾವಾಗ ಎರಡು ರೂಪಾಯಿ ಕೊಟ್ಟು ಕಳಿಸ್ತಾನವ?
ಎಷ್ಟೋತನ ಎಲ್ಲಿ ಹೋಗಿದ್ ನೀನು? ಹರಿಗಾಡಕ್ ಹೋಗಿದ್ದೇನ? ಈಗ ಬಂದಿ. ಕೊಡ, ನಿನ್ ತಕ್ಕ ಎರಡು ರೂಪಾಯಿ ಇದ್ರ ಕೊಡ, ಪಾಪ ಊರಿಗೆ ಹೋಗಿ ಬರ್ತಾಳ ಅವ್ರ ಅಪ್ಪನ ಕರ್ಕೊಂಡು.
ಎರಡು ರೂಪಾಯಿ ಕೊಡಕ್ಕೆ ಕೈಯಾಗ ಎರಡು ರೂಪಾಯಿದಾಗ ರಿಕ್ಷಾದವ್ರು ಮೂತಿ ತೋರ್ಸೋದಿಲ್ಲ.
ಇರುವಾತ ಕೊಟ್ರೆ ಕಳ್ಸು, ಪಾಪ ಹೋಗ್ಯಾರ ಬರ್ತಾಳ.
ಇಪ್ ಇಪ್ಪತ್ತು ರೂಪಾಯಿ ತಗೊಂಡ ನಿಮ್ಮ ಊರಿಗೆ ಹೋಗಿ ಕಿಸಿಂದ ನಿಮ್ಮ ಅಪ್ಪ ನಿಮ್ಮ ಅವ್ವನ ಕರ್ಕೊಂಬ.
ಈ ನಿಮ್ಮ ಉಪಕಾರವನ್ನು ನಾನು ಯಾವ ಕಾಲಕ್ಕೂ ಮರೆಯುವುದಿಲ್ಲ.
ಆಯ್ತಮ್ಮ, ಬೇಗ ಬಾಮ್ಮ.
ಯವ್ವ ಬಾ ಯವ್ವ, ನಮ್ಮ ಮನೆ ಐತಿ, ನಮ್ಮ ಮನೆಗೆ ಇರಾಕತ್ತ. ಅಲ್ಲ ಎಲ್ಲಾರ ಹೋಗಿ ಬಸ್ಸಿಗಾರ ಕಳಿಸ್ಬಿರೋ ಪಾಪಕಿನ. ಯಾಕಂದಿ ಟಿಕೆಟ್ ಜೋಪಾನಾಗ ಇಟ್ಕೋ ಯವ್ವ. ರೀ ಹಿರಿಯ, ಚಂದಂಗೆ ಗಾಡಿ ಬಸ್ ಹತ್ತಸ, ಟಿಕೆಟ್ ಚಂದಂಗೆ ಜೋಪಾನವಾಗಿ ಇಡಸ, ಚಂದಂಗೆ ಹೋಗಿ ಸೇಪಕ್ಕೆ ಸೇಪಕ್ಕೆ ಕರ್ಕೊಂಬರೋ.
ನಿಮ್ಮ
ನೀನು ಹೋಗದ್ ಹೋಗಿ ಹೊಡ್ಲಿ ಎಂತವ್ರ ಗಂಡನ ಕಟ್ಕೊಂಡಿ ನಾನು.
ನಿಮ್ಮಂಥವ್ರದಿಂದ ಹೆಸರು ಉಳ್ದತ್ ಹೆಣ್ಮಕ್ಳಿಗೆ.
ನಿನ್ನಂತವಂದಿಂದ ಜಗತ್ ಹಾಳಾಗ ಹೊಂಟೈತಿ.
ಅಲ್ಲ, ಹೋಗಿ ಗಾಡಿ ಹತ್ತು ಸತಿ ಬರುವಾಗ ಟಿಕೆಟ ಹಿಂಬಾಲಿ ಇಟ್ಕೊಂಬಾತಿ, ಯಾಕೆ ಊರಿಗೆ ಹೋಗಿ ಮುಟ್ಟಿದ್ಲ?
ಮತ್ತೆ ಹೆಂಗ್ ಮಾಡಂತಿ?
ಅಲ್ಲ, ಎರಡು ರೂಪಾಯಿ ಕೊಟ್ಟು ಕಳಿಸಿ ಕೇಸಿಂದ ಆಕಿನ ಗಾಡಿ ಹತ್ತಿಸಿ ಟಿಕೆಟ್ ಕೈಯಾಗ ಕೊಟ್ಟು ಕಳ್ಸಂದ್ರೆ ಊರಿಗೆ ಹೋಗಿ ಮುಟ್ತಾಳೆ ಪಾಪ. ಅವ್ರ ತಂದೆ ತಾಯಿನ ಹೊಳ್ ಕರ್ಕೊಂಡ್ ಬರ್ತಾಳೆ. ಮತ್ತು ಆಕಿನ ಗಾಡಿ ಹತ್ತಿಸು, ಟಿಕೆಟ್ ನಿಂತಲ್ಲಿ ಜೋಪಾನಾಗಿ ಇಟ್ಕೊಂಬ ಅಂದ್ರೆ ಏನಿದೆ ಅರ್ಥ?
ಆಯ್ತಲ್ಲ, ಎರಡು ರೂಪಾಯಿ ಕೊಟ್ಟು ಬಸ್ ಹತ್ತಿಸ್ ಟಿಕೆಟ್ ಹಾಕಿ ಕೈಯಾಗಾರ ಕೊಟ್ಟು ಬಾ.
ಆಯ್ತಾಯ್ತ, ಕಳ್ಸಿ ಹೋಗಿ ಬರಲಿ.
ಹ್ಮ್ ಕೊಡ್, ಕೊಟ್ಟೆ
ಹಾಂ, ಕೊಟ್ಟೇನು ಕೊಟ್ಟೇನು.
ಆಯ್ತವ, ಹೋಗಿ ಬರವ. ಹ್ಮ್
ಈ ನಿಮ್ಮ ಉಪಕಾರವನ್ನು ಯಾವ ಕಾಲಕ್ಕೂ ಮರೆಯುವುದಿಲ್ಲ.
ಆಯ್ತು, ಹೋಗಿ ಬರವ. ನಾಡಿ ಮಾಡ್ತಾನೆ ನಿನಗ. ನಿನ್ನ ಕಟ್ಕೋ ಬದ್ಲು ಯಾವನಾರ ಕಟ್ಕೊಂಡಿದ್ರೆ ಇಟ್ಟೊತ್ತನ ಮಕ್ಕಳ ಹುಟ್ಟುತ್ತಿದ್ದು.
ನಿನ್ನ ಬಿಟ್ರೆ ಹನ್ನೆರಡು ಮಂದಿ ಕಟ್ಕೊಂಡಿದ್ದೀನಿ, ನನಗೆ ಹುಡ್ತಿದ್ವಿ ಆಂಬಲ್.
ಜಂಗ್ ಹತ್ತಿ ಬೋರ್ನ್ಯಾಗ ನೀರು ಬಾ ಅಂದ್ರೆ ಎಲ್ಲಿ ಬರ್ಬೇಕ?
ಬೋರ್ ಹಾಕಿದಾಗ ಬರುಲ್ಲ, ಬೋರ್ ಹಾಕಿದಾಗ ಬೆಳೆ ಬರ್ತಾವ, ಮಕ್ಳು ಹುಡ್ತಾವು.
ಸಾಕಾಗೈತಿ ನಿನ್ ದಿನ ನನಗ. ನಡಿ ಮನೆಗೆ. ನಿನ್ನ ಸಂಬಂಧ ಸಾಕಾಗೈತಿ.
ನಿನ್ನ ಸಮ.
ಯಾವನಾರ ಲವರ ಮಾಡ್ಲಿಲ್ಲ ನಾನು ಕಡಿಕ. ಅವನು ಬೆನ್ನತ್ತಿರ ಹೋಗಿರ ಹೋಗಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಏ ಮಸ್ತ್ ಹಾಡ್ತೀರಾ, ಮನಸ್ಸಿಗೆ ಬತ್ರಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದೇನೆ ಕಡಿಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಕ್ಕದಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕದಿಯಾಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ಗೌಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಗಿ, ಹೈಸ್ಕೂಲ ಚೂಟಿ ನಾನ ಗೆಳತಿ ಚಂದ ಕಾಣಾಗಿ, ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮಾವ, ಆಗದ ಮಂದಿನ ಮನಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹಣ್ಣೊಂದಾಗೈತೀಗ ನೀ ಹೋದ ಮ್ಯಾಲ. ನಡುವೂರಾಗ ಗಡಗಡ ಗಡಿ ಕರದನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಲ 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 ಲ.